ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಲೈವ್ಗೆ ಸ್ವಾಗತ. ನಾನು ನವಿತಾ. ನಿಮ್ಗೆಲ್ರಿಗೂ ಗೊತ್ತಿದೆ, ಮಳೆಗಾಲ ಬಂದಿದೆ, ಮುಂಗಾರು ಮಾರುತ ಸ್ವಲ್ಪ ಲೇಟ್ ಆಗಿ ಬರಬಹುದು ಅಂತ ಹೇಳಲಾಗಿತ್ತು, ಆದ್ರೆ ಈಗಾಗ್ಲೇ ಆರಂಭ ಆಗಿದೆ. ಮಳೆಗಾಲದಲ್ಲಿ ಒಂದಷ್ಟು ವ್ಯವಸ್ಥೆಗಳು ಮಾಡ್ಕೊಂಡ್ರೆ ಇನ್ನೂ ಕೆಲವು ಕಡೆಗೆ ಸಾಕಷ್ಟು ಅವ್ಯವಸ್ಥೆಗಳ ಆಗರ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಹೇಗೆ ಎಚ್ಚರಿಕೆಯನ್ನ ವಹಿಸ್ಬೇಕು, ಯಾವ ವಿಚಾರಕ್ಕೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ನಿಮ್ಗೆ ಗೊತ್ತಿದೆ, ಮಳೆಗಾಲದಲ್ಲಿ ಬೆಂಗಳೂರಿನಂತಹ ನಗರದಲ್ಲಿ ಯಾವ ರೀತಿಯಾದಂತಹ ಅವ್ಯವಸ್ಥೆಗಳಾಗತ್ತೆ. ರಸ್ತೆಗಳು ತುಂಬಾ ನೀರು ತುಂಬಿಕೊಂಡಿರುತ್ತೆ, ಕೆರೆಗಳಂತಾಗತ್ತೆ, ಸಾಗರದ ರೀತಿಯಲ್ಲಿರುತ್ತೆ ಅಂತ ನಾವು ಹೇಳ್ತಾನೆ ಇರ್ತೀವಿ. ಅದಕ್ಕೆ ಬೇಕಾದಂತಹ ಉದಾಹರಣೆಗಳನ್ನು ನಾವು ಗಮನಿಸಿದೀವಿ. ಈಗ ಅಪಾರ್ಟ್ಮೆಂಟ್ಗಳಿದ್ರೆ ಅಪಾರ್ಟ್ಮೆಂಟ್ ಒಳಗಡೆ ನೀರು ತುಂಬೋದು, ಅವೆಲ್ಲ ಒಂದ್ ಕಡೆ ಆದ್ರೆ ರಸ್ತೆಗಳಲ್ಲಿ ಕಂಪ್ಲೀಟ್ ಆಗಿ ನೀರು ತುಂಬಿಕೊಂಡಿರುತ್ತೆ. ಅಂತಹ ಸಂದರ್ಭದಲ್ಲಿ ವಾಹನ ಸವಾರರು ಸಾಕಷ್ಟು ಸಂಕಷ್ಟವನ್ನ ಅನುಭವಿಸ್ತಾರೆ. ವಾಹನವನ್ನ ನಾವು ಚಲಾಯಿಸ್ಬೇಕಾ ಬೇಡವಾ ಅನ್ನುವಂತಹ ನೂರಾರು ಪ್ರಶ್ನೆಗಳಿರುತ್ತೆ. ಮೊನ್ನೆ ವಾಹನ ಚಲಾಯಿಸ್ತಾ ಹೋಗ್ತಾ ಇರ್ಬೇಕಾದ್ರೇನೆ ಅಂಡರ್ ಪಾಸ್ ನಲ್ಲಿ ಆದಂತಹ ಘಟನೆಯನ್ನ ನಾವು ಗಮನಿಸಬಹುದು. ಆ ಒಂದು ವಾಹನ ಕಂಪ್ಲೀಟ್ ಆಗಿ ಮುಳುಗಡೆಯಾಗಿದೆ. ಅದರಲ್ಲಿದ್ದಂತಹ ಮಹಿಳೆ ಕೂಡ ಸಾವನ್ನಪ್ಪಿದ್ದನ್ನ ನಾವು ನೆನಪಿಸಿಕೊಳ್ಬಹುದು. ಹಾಗಾದ್ರೆ ನೀರಿದ್ದಂತಹ ಸಂದರ್ಭದಲ್ಲಿ ವಾಹನವನ್ನ ಚಲಾಯಿಸೋದು ಎಷ್ಟು ಸೇಫ್? ವಾಹನ ಚಲಾಯಿಸೋದಾದ್ರೆ ಎಷ್ಟ ಎಷ್ಟು ನೀರಿನ ಮಟ್ಟ ಇರುತ್ತಲ್ಲ, ಎಷ್ಟು ನೀರಿನ ಮಟ್ಟದವರೆಗೆ ನಾವು ವಾಹನವನ್ನ ಚಲಾಯಿಸಬಹುದು? ಆ ಸಂದರ್ಭದಲ್ಲಿ ವಿಂಡೋ ತೆಗಿಬಹುದಾ ಅಥವಾ ಡೋರ್ ತೆಗಿಬಹುದಾ ಅಥವಾ ವಾಹನವನ್ನ ಸ್ಟಾಪ್ ಮಾಡ್ಬೇಕಾಗತ್ತಾ? ಹೀಗೆ ನೂರಾರು ಪ್ರಶ್ನೆಗಳಿರುತ್ತೆ. ಇವೆಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ನನ್ ಜೊತೆ ಈಗ ಆಟೋಮೊಬೈಲ್ ಎಕ್ಸ್ಪರ್ಟ್ ಆಗಿರುವಂತಹ ನಾಗರಾಜ್ ಆಚಾರ್ಯ ಅವರಿದ್ದಾರೆ. Welcome to the show. Nagaraj Acharya ಅವರು, ಎಲ್ರಿಗಿರುವಂತಹ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಏನ್ ನಾವು ಗಾಡಿಯನ್ನು ಓಡಿಸಿದ್ದು ಹೊಸ್ತಾ, ನಮ್ಗೇನ್ ಗೊತ್ತಿಲ್ವಾ, ನಾವ್ ಎಕ್ಸ್ಪೀರಿಯನ್ಸ್ ಇಲ್ವಾ ಅಂತ ಹೇಳ್ತಾರೆ. ಬಟ್ ತುಂಬಾ ನಾವು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈಗ ಒಂದು ಮೊದಲ ಪ್ರಶ್ನೆ ಅಂತ ಹೇಳಿದ್ರೆ, ಈಗ ರಸ್ತೆಯಲ್ಲಿ ನೀರ್ ತುಂಬಿಕೊಂಡಿರುತ್ತೆ ಮಳೆಗಾಲದಂತಹ ಸಂದರ್ಭದಲ್ಲಿ, ಹಾಗಾದ್ರೆ ನೀರಿನ ಮಟ್ಟ ಎಷ್ಟು ಇರುವವರೆಗೂ ಕೂಡ ನಾವು ವೆಹಿಕಲ್ ಅನ್ನ ಡ್ರೈವ್ ಮಾಡ್ಬೋದು ಅಥವಾ ವಾಹನವನ್ನ ಚಲಾವಣೆ ಮಾಡಬಹುದು, ಚಲಾಯಿಸಬಹುದು ಅಂತ ಹೇಳ್ತೀರಿ?
ಸೊ ನೀರಿನ ಪ್ರಮಾಣ ಅಂದ್ರೆ ಪ್ಲಾಟ್ಫಾರ್ಮ್ ಅಂದ್ರೆ ಫ್ಲೋರ್ ಲೆವೆಲ್ ಫ್ಲೋರ್ ಲೆವೆಲ್ ಏನಿದೆ ಆ ಪ್ರಮಾಣದವರೆಗೂ ನೀರಿರೋ ಜಾಗದಲ್ಲಿ ನೀವು ಚಲಾಯಿಸಿದ್ರೆ ಗಾಡಿಗೆ ಏನು ಅನಾಹುತ ಆಗಲ್ಲ.
ಹ್ಮ್
ಯಾಕಂದ್ರೆ ಸೈಲೆನ್ಸರ್ ಗಿಂತ ಸ್ವಲ್ಪ ಕೆಳಗಡೆ ಇರುವಂತ ಜಾಗದಲ್ಲಿ ನೀವು ಚಲಾಯಿಸೋದ್ರಿಂದ ಗಾಡಿಗೆ ಯಾವುದೇ ರೀತಿಯ ಅನಾಹುತ ಆಗಲ್ಲ. ಅದಲ್ಲದೆ ನಿಮ್ಗೆ ಸ್ಟೀರಿಂಗ್ ಸ್ಟೆಬಿಲಿಟಿನೂ ಸೊ ಕಂಫರ್ಟಬಲ್ ಆಗಿ ಇರುತ್ತೆ. ಅದು ನಿಮ್ದು ಸ್ಪೀಡ್ ಲಿಮಿಟ್ ಅರೌಂಡ್ ಒಂದು ತರ್ಟಿ ಟು ಫಾರ್ಟಿ ಸ್ಪೀಡ್ ಇದ್ದಾಗ ಮಾತ್ರ.
ಹ್ಮ್
ನೀವು ಅದಕ್ಕಿಂತ ವೇಗವಾಗಿ ಚಲಾಯಿಸೋದಾಗ ಅವಾಗ ಏನಾಗುತ್ತೆ, ನಿಮ್ಗೆ ಸ್ಟೀರಿಂಗ್ ಸ್ಟೆಬಿಲಿಟಿ ಸಿಗಲ್ಲ.
ಹ್ಮ್
ಸೊ ಅದರಿಂದ ಬೇರೆ ತರ ರೀತಿಯ ಅನಾಹುತ ಆಗೋ ಚಾನ್ಸಸ್ ಇದೆ. ಬಟ್ ನೀರು ಒಳಗಡೆ ಬರಬಾರ್ದು, ಗಾಡಿಗೆ ಏನು ಆಗ್ಬಾರ್ದು ಅನ್ನೋ ತರ ಆದ್ರೆ ಕಾರ್ಪೆಟ್ ಲೆವೆಲ್ ಅಂದ್ರೆ ಫ್ಲೋರ್ ಲೆವೆಲ್ ಅಂತಾರೆ. ಸೊ ನಮ್ದು ಟೆಕ್ನಿಕಲ್ ಅಂದ್ರೆ ಅಲ್ಲಿ ರನ್ನಿಂಗ್ ಬೋರ್ಡ್ ಅಂತಾರೆ. ಸೊ ರನ್ನಿಂಗ್ ಬೋರ್ಡ್ ಅಲ್ಲಿ ರನ್ನಿಂಗ್ ಬೋರ್ಡ್ ಲೆವೆಲ್ ವರ್ಗುನು ನೀರ್ ಬಂದ್ರೆ ಅಲ್ಲಿ ನಿಮ್ಗೆ ಓಡಿಸಿದ್ರೆ ಯಾವುದೇ ರೀತಿಯ ಅನಾಹುತ ಆಗಲ್ಲ.
ಹ್ಮ್ ಹ್ಮ್ ಓಕೆ, ವೀಲ್ ವೀಲ್ ಅನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ ಹೇಗೆ?
ಹಾ, ವೀಲ್ ಅಲ್ಲಿ ಅಂದ್ರೆ ವೀಲ್ ಅಲ್ಲಿ ಕರೆಕ್ಟ್ ಆಗಿ ಒಂದು ಅರ್ಧ ಪ್ರಮಾಣವರೆಗೂನು. ಸೊ ವೀಲ್ ಪೂರ್ತಿ ಮುಳುಗೋವರೆಗೂ ರೇಂಜ್ಗೆ ಏನು ಓಡ್ ಅಂತ ನೀರಲ್ಲಿ ಇದ್ರೆ ನಿಮ್ಗೆ ಸ್ಟೀರಿಂಗ್ ಹಂಡ್ರೆಡ್ ಪರ್ಸೆಂಟ್ ಆಗಿ ಅದನ್ನ ಸ್ಟೆಬಿಲಿಟಿ ಸಿಗಲ್ಲ ನಿಮ್ಗೆ.
ಹ್ಮ್ ಹ್ಮ್
ಗಾಡಿ ಒಂದ್ ಕಡೆ ಎಲ್ಲ ಅಂದ್ರೆ ನೀರಿನ ಹರಿತ ಯಾವ ಕಡೆ ಇರುತ್ತೋ ಆ ಕಡೆಗೆ ಗಾಡಿ ವಾಲಾಡೋದು ಸಹಜವಾಗಿರುತ್ತೆ.
ಹ್ಮ್ ರಸ್ತೆ ತುಂಬಾ ನೀರಿರುತ್ತೆ ಕೆಲವೊಂದು ಸಂದರ್ಭದಲ್ಲಿ, ಒಂದು ಅರ್ಧ ಕಿಲೋಮೀಟರ್ ಅಥವಾ ಕಾಲ್ ಕಿಲೋಮೀಟರ್ ವರೆಗೂ ಕೂಡ ರಸ್ತೆಯಲ್ಲಿ ನೀರಿರುತ್ತೆ. ಇಂತಹ ಸಂದರ್ಭದಲ್ಲಿ ಕೆಲವು ಕಡೆಗಳಲ್ಲಿ ನೀರ್ ಇದ್ರೂ ಕೂಡ ಆಳ ಇರೋದಿಲ್ಲ. ಕೆಲವು ಕಡೆಗಳಲ್ಲಿ ನೀರಿನ ಪ್ರಮಾಣ ಅಂದ್ರೆ ಉದ್ದ ಕಡಿಮೆ ಇರುತ್ತೆ, ಬಟ್ ಆಳ ಇರುತ್ತೆ. ಆ ಸಂದರ್ಭದಲ್ಲಿ ನಾವು ಎಷ್ಟು ಪ್ರಮಾಣದ ನೀರಿನ ಹಿಂದಿರೋದು ಬೆಸ್ಟ್ ಅಂತ ಹೇಳ್ತೀರಿ?
ಸೊ ನಾನ್ ಹೇಳೋ ಪ್ರಕಾರ ಅಂದ್ರೆ ಇವಾಗ ನೀರು ತುಂಬಾ ತುಂಬಿಕೊಂಡಿದೆ ಅಂತ ಪ್ಲೇಸ್ ಅಲ್ಲಿ ವಾಹನ ಚಲಾಯಿಸೋದು ತುಂಬಾ ಕಡಿಮೆ ಮಾಡ್ಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಅಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆಗಿ ಅಲ್ಲಿ ಏನದು ನೆಲ ಕುಸಿಯೋ ಚಾನ್ಸಸ್ ಇದೆ. ಅಲ್ಲಿ ಏನಾಗುತ್ತೆ, ಅನ್ಫಾರ್ಚುನೇಟ್ಲಿ ವೆಹಿಕಲ್ ವೇಟ್ ವೆಯ್ಟ್ ಗೆ ನಮ್ಮ ನಾವಿರುವಂತ ವೆಯ್ಟ್ ಗೆ ಏನಾಗುತ್ತೆ ಕುಸಿಯೋ ಚಾನ್ಸಸ್ ಇರುತ್ತೆ. ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತ ಆದ್ರೆ ಆ ತರ ನೀರ್ ತುಂಬಿಕೊಂಡಿರೋ ಜಾಗದಲ್ಲಿ ವಾಹನ ಚಲಾಯಿಸೋದೇ ತಪ್ಪು. ಸೊ ಇನ್ನೊಂದು, ನಮ್ಗೆ ನೀರಿನ ಪ್ರಮಾಣ ಯಾವ ಲೆವೆಲ್ಗೆ ಇದೆ ಅನ್ನೋ ಕನ್ಫರ್ಮೇಶನ್ ಇತ್ತು ಅಂದ್ರೆ ಅದು ತುಂಬಾ ದೂರ ಕ್ರಮಿಸುವಂತ ಜಾಗ ಇಲ್ಲ ಅಂತ ಆದಾಗ ನಾವೇನ್ ಮಾಡೋದು, ಫ್ಲೋರ್ ಲೆವೆಲ್ ವರ್ಗು ಇತ್ತು ಅಂದ್ರೆ ಅಲ್ಲಿ ಸ್ವಲ್ಪ ಸೇಫರ್ ಸೈಡ್ ಗೆ ಹತ್ತ ಎಮರ್ಜೆನ್ಸಿ ಇದ್ರೆ, ಸೊ ನಾನು ಹೇಳೋ ಪ್ರಕಾರ ಎಮರ್ಜೆನ್ಸಿ ಇಲ್ಲ ಅಂದ್ರೆ ಕಾದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಹೋದ್ರೆ ತುಂಬಾ ಉತ್ತಮ.
ಹ್ಮ್ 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 ಹ್ಮ್
ಸೊ ಇಲ್ಲ ಅಂತ ಆದ್ರೆ ಏನ್ ಮಾಡೋದು, ಎಮರ್ಜೆನ್ಸಿ ಪರ್ಪಸ್ ಇದೆ ಅಂತ ಆದ್ರೆ ಆ ಪ್ರಮಾಣ ಎಲ್ಲಿವರೆಗೂ ಇದೆ ಅಂತ ನಮ್ಗೆ ಕನ್ಫರ್ಮೇಶನ್ ಆದ್ರೆ, ನೀವು ಯಾವ ಲೆವೆಲ್ ಫ್ಲೋರ್ ಲೆವೆಲ್ ಇದೆ ಅನ್ನೋ ಅಂತ ನಮ್ಗೆ ಕನ್ಫರ್ಮೇಶನ್ ಇತ್ತು ಅಂದ್ರೆ ನಾವು ಅದನ್ನ ಚಲಾಯಿಸೋದ್ರಲ್ಲಿ ಅದು ಡಿಸ್ಟೆನ್ಸ್ ಏನಿದೆ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಇದೆ ಅಂದ್ರೆ ನಾವು ಚಲಾಯಿಸೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಫ್ಲೋರ್ ಲೆವೆಲ್ ಇದೆ. ಅದಕ್ಕಿಂತ ಮೇಲೆ ಲೆವೆಲ್ ಅಲ್ಲಿ ಏನಾಯ್ತು ಅಂತಂದ್ರೆ ಗಾಡಿ ಒಳಗಡೆ ಇಂಜ ನೀರು ಎಂಟರ್ ಆಗೋ ಚಾನ್ಸಸ್ ಇದೆ, ಅಥವಾ ಇಂಜಿನ್ ಲೆವೆಲ್ ವರೆಗೂ ಬಂತು ಅಂದ್ರೆ ಸೈಲೆನ್ಸರ್ ಮೂಲಕ ನೀರು ಇಂಜಿನ್ ಒಳಗೆ ಹೋಗಿ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಇದೆ. ಅವಾಗ ಏನಾಗುತ್ತೆ, ನಾವ್ ಅಲ್ಲೇನಾದ್ರೂ ಗಾಡಿ ಆಫ್ ಆಯ್ತು ಅಂತ ಸಾಧ್ಯತೆ ಇದೆ ಅಂದ್ರೆ ಗಾಡಿ ಒಳಗಡೆ ನೀರ್ ಎಂಟರ್ ಆಗಿ ಮತ್ತೆ ಒಳಗಡೆ ಇರುವಂತ ಪ್ಯಾಸೆಂಜರ್ ಗಳಿಗಾಗ್ಲಿ ಯಾರಿಗಾಗ್ಲಿ ಅನಾಹುತ ಆಗೋ ಚಾನ್ಸಸ್ ತುಂಬಾ ಇದೆ.
ಹ್ಮ್ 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 ಹ್ಮ್
ಸೊ ಆ ಪ್ರಕಾರ ಒಂದು ನೀರಿನ ಪ್ರಮಾಣನ ನಾವು ಗೊತ್ತಿಲ್ಲದೆ ಆ ಜಾಗದಲ್ಲಿ ಚಲಾಯಿಸುವಂತ, ಈ ಹೊಸ ರೋಡಲ್ಲಿ ಹೋಗ್ತಾ ಇದೀವಿ ಸರ್, ನಾವು ರೆಗ್ಯುಲರ್ ಆಗಿ ಹೋಗೋ ರೋಡಲ್ಲಾದ್ರೆ ಈ ಪ್ರಮಾಣದಲ್ಲಿ ತುಂಬಿಕೊಂಡಿರುತ್ತೆ, ಇಷ್ಟೇ ಹೋಗ್ಬೋದು, ಈ ಲೆವೆಲ್ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ.
ಓಕೆ. ಹ್ಮ್ ಹ್ಮ್
ನಾವು ಗೊತ್ತಿಲ್ದಿರೋ ಜಾಗದಲ್ಲಿ ಬೆಂಗಳೂರಲ್ಲಿ ಯಾವಾಗ ಯಾವ ರಸ್ತೆ ಹೇಗಿರುತ್ತೆ ಅಂತ ನಮ್ಗೆ ಯಾವತ್ತೂ ಊಹಿಸೋಕು ಆಗಲ್ಲ.
ಹ್ಮ್
ಆ ಪ್ರಮಾಣದಲ್ಲಿ ಎಲ್ಲಾ ರಸ್ತೆಗಳು ಅನಾಹುತ ಆಗ್ತಾ ಇದ್ದಾವೆ.
ಹ್ಮ್
ಇಂಥ ಸಂದರ್ಭದಲ್ಲಿ ನಾವು ಒಂದ್ ಸ್ವಲ್ಪ ಎಚ್ಚರಿಕೆ ವಹಿಸೋದು ತುಂಬಾ ಉತ್ತಮ.
ಓಕೆ, ನೀವ್ ಹೇಳಿದ್ರಿ ಈಗ ಎಷ್ಟೋ ಸಂದರ್ಭದಲ್ಲಿ ಸ್ಟಾಪ್ ಮಾಡಬಾರ್ದು ಅನ್ನುವಂಥದ್ದು ವಿಚಾರವನ್ನು ಹೇಳಿದ್ರಿ. ಸ್ಟಾಪ್ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ, ಆಗ ಸೈಲೆನ್ಸ್ ಇಂದ ಇಂಜಿನ್ಗೆ ನೀರ್ ಹೋಗುವಂತಹ ಚಾನ್ಸಸ್ ಇರುತ್ತೆ ಅಂತ ಹೇಳಿ. ಅಂತ ಸಂದರ್ಭದಲ್ಲಿ ಓಕೆ, ನೀರ್ ಇದೆ, ನಾವು ಚಲಾಯಿಸ್ತಾ ಇದೀವಿ, ವೆಹಿಕಲ್ ಡ್ರೈವ್ ಮಾಡ್ತಾ ಇದೀವಿ, ಸ್ವಲ್ಪ ಸೇಫ್ ಆಗಿ ಹೋಗೋಣ, ನಿಧಾನಕ್ಕೆ ಹೋಗೋಣ ಅಂತ ಅಂತ ಹೇಳಿದ್ರೆ ಯಾವ ರೀತಿಯ ಮೂವ್ ಮಾಡ್ಬೇಕಾಗತ್ತೆ ಅಂತ ಹೇಳಿ.
ಹೌದು. ಸೊ ನೀವು ಆಲ್ಮೋಸ್ಟ್ ಆ ತರ ಸ್ಲೋ ಮೂವಿಂಗ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಸೆಕೆಂಡ್ ಗೇರ್ ಅಥವಾ ಫಸ್ಟ್ ಗೇರ್ ಅಲ್ಲೇ ನೀವು ಚಲಾಯಿಸ್ಬೇಕಾಗುತ್ತೆ.
ಹ್ಮ್
ಅದು ಸ್ಪೀಡ್ ಲಿಮಿಟೆಡ್ ನಿಮ್ಗೆ ಟೆನ್ ಟು ಟ್ವೆಂಟಿ ಸ್ಪೀಡ್ ಅಲ್ಲೇ ಇರಬೇಕು.
ಹ್ಮ್
ನೀವು ಆಕ್ಸಿಲೇಟರ್ ಅಂದ್ರೆ ಥ್ರೋಟಲ್ ವಾಲು ಓಪನ್ ಅಲ್ಲೇ ಇರಬೇಕು.
ಹ್ಮ್
ನೀವು ಅಲ್ಲಿ ಏನಾದ್ರ ಸ್ವಲ್ಪ ಥ್ರೋಟಲ್ ಕಮ್ಮಿ ಕೊಟ್ರಿ ಅನ್ನೋ ಆದ್ರೆ ಸೊ ಗಾಡಿ ಏನಾಗುತ್ತೆ, ಆಫ್ ಆಗೋ ಚಾನ್ಸಸ್ ಇದೆ. ಅದ್ರ ನಂತರ ನಿಮ್ಗೆ ಗಾಡಿ ಸ್ಟಾರ್ಟ್ ಆಗದೆ ಇರ್ಬೋದು.
ಹ್ಮ್
ಅದರಿಂದ ಹಿಂದ್ಗಡೆ ಬರಂತಕ್ಕಂತ ವಾಹನಗಳು ಜಾಮ್ ಆಗಿ ಕಂಪ್ಲೀಟ್ ನಿಮ್ಮಿಂದಾಗಿ ರೋಡ್ ಜಾಮ್ ಆಗುವಂತ ತುಂಬಾ ಸಾಧ್ಯತೆಗಳಿದಾವೆ.
ಹ್ಮ್
ಅದಕ್ಕಿಂತ ಏನ ಆ ಪ್ರಮಾಣ ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ಆದ್ರೆ ಮಿನಿಮಮ್ ಒಂದು ಫಸ್ಟ್ ಆರ್ ಸೆಕೆಂಡ್ ಗೇರ್ ಅಲ್ಲಿ ನಿಮ್ಗೆ ಲೋಡ್ ಇರುವಂತ ಥರ್ಡ್ ಗೇರ್ ಅಲ್ಲಿ ನಿಮ್ಗೆ ಹೋದ್ರೆ ನಿಮ್ಗೆ ಅಷ್ಟು ಸಫಿಶಿಯಂಟ್ ಆಗಿರಲ್ಲ. ಮಿನಿಮಮ್ ಸೆಕೆಂಡ್ ಗೇರ್ ಅಲ್ಲಿ ನೀವು ಚಲಾಯಿಸ್ಬಿಟ್ಟು ಥ್ರೋಟಲ್ ವಾಲ್ವ್ ಆಲ್ಮೋಸ್ಟ್ ನಿಮ್ಗೆ ಏನಿಲ್ಲ ಅಂದ್ರೂ two thousand R P M ಅಲ್ಲಿ ಇರ್ಬೇಕಾಗತ್ತೆ. ಸೊ ಆರ್ ಪಿ ಎಂ ಅಲ್ಲಿ ನೀವು ಚಲಾಯಿಸ್ಕೊಂಡು ನೀವು ನಿಧಾನವಾಗಿ ನೀವು ಸೇಫ್ ಆಗಿ ನೋಡ್ಕೊಂಡು ಸ್ಟೇರಿಂಗ್ ಸ್ಟೆಬಿಲಿಟಿ ಇಟ್ಕೊಂಡು ನೀವು ಮೂವ್ ಮಾಡಿದ್ರೆ ಸ್ವಲ್ಪ ನೀವು ಆರಾಮಾಗಿ ಸೇಫ್ ಆಗಿ ಹೋಗ್ಬೋದು. ಸೊ ಲಿಮಿಟೆಡ್ ಎಷ್ಟು ಸ್ಪೇಸ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗಿ ಮಿನಿಮಮ್ ಥ್ರೋಟಲ್ ವಾಲ್ ಏನು two thousand R P M open ಇರ್ಲೇಬೇಕಾಗತ್ತೆ.
ಎಕ್ಸ್ಲೇಟರ್ ಕೊಡ್ತಾನೆ ಇರ್ಬೇಕಾ?
So ಅಷ್ಟು ನೀವು ಆರ್ ಪಿ ಎಂ ಕೊಡ್ಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆರ್ ಪಿ ಎಂ ಕೊಟ್ಟಿಲ್ಲ ಅಂದ್ರೆ ನಿಮ್ಗೆ ತೌಸಂಡ್ ಆರ್ ಪಿ ಎಂ ಅಲ್ಲಿ ಅಂತೂ ಗಾಡಿ ಮೂವ್ ಆಗಲ್ಲ.
ಹ್ಮ್
ಸಫಿಶಿಯಂಟ್ ಆಗಿ ಸೆಕೆಂಡ್ ಗೇರ್ ಅಲ್ಲಿ ನೀವು ಗಾಡಿ ಮೂವ್ ಮಾಡ್ಬೇಕಂದ್ರೆ minimum thousand five hundred to two thousand R P M ಇರಬೇಕು. ಸೊ ಈ ತರ ನೀರಿನಲ್ಲಿ ಇರೋಂತ ಸಂದರ್ಭದಲ್ಲಿ ಆವಾಗ ಗಾಡಿನೂ ನಿಮ್ಗೆ ಆಫ್ ಆಗಲ್ಲ.
ಹ್ಮ್ ಹ್ಮ್
ಸೊ ಗಾಡಿನೂ ಎಲ್ಲೂ ನಿಂತು ಹೋಗಲ್ಲ.
ಹ್ಮ್
ನೀವು ನಿಮ್ಮ ಒಂದು ನೀರಿನ ಪ್ರಮಾಣ ನೀವು ನೋಡ್ಕೊಂಡು ಓ ಚಲಾಯಿಸ್ತೀರಾ ಅಂದ್ರೆ ಸೊ ಸೇಫ್ ಆಗಿ ಚಲಾಯಿಸ್ಬೋದು.
ಹ್ಮ್ ಓಕೆ, ಫಸ್ಟ್ ನಾವ್ ಏನೇ ಮಾಡಿದ್ರು ಕೂಡ ನೀರಿನ ಪ್ರಮಾಣ ಎಷ್ಟಿದೆ ಅನ್ನೋದನ್ನ ನಾವು ಗೇಜ್ ಮಾಡ್ಬೇಕು ಅಥವಾ ನಾವು ಮೆಷರ್ ಮಾಡ್ಬೇಕಾಗುತ್ತೆ.
ಖಂಡಿತ
ಎಷ್ಟು ಇದೆ ಅನ್ನೋದನ್ನ ಫಸ್ಟ್ ಇಂಪಾರ್ಟೆಂಟ್ ಆಗಿ ನಾವು ತಿಳ್ಕೋಬೇಕು.
ಹೌದು
ಓಕೆ ಓಕೆ ಈಗ
ಹೌದು ಖಂಡಿತ. ಸೊ ಎಲ್ಲಾ ಟೈಮಲ್ಲೂ ನಾವು ಅದನ್ನ ತಿಳ್ಕೊಳಕ್ ಆಗಲ್ಲ, ಬಟ್ ಕೆಲವೊಂದು ತಿಳ್ಕೊಂಡು ನಾವು ಹೋದ್ರೆ ತುಂಬಾ ಉತ್ತಮ.
ಹ್ಮ್ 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 ಓಕೆ, ಈಗ ಪರವಾಗಿಲ್ಲ, ನೀರು ತುಂಬಾ ಇದ್ರೂ ಕೂಡ ಪರವಾಗಿಲ್ಲ, ನೀ ಗಾಡಿ ಏನು ಪ್ರಾಬ್ಲಮ್ ಆಗಲ್ಲ ಅನ್ನುವಂಥದ್ದು ವೆಹಿಕಲ್ಗಳು ಏನಾದ್ರೂ ಇದೆಯಾ?
ಆ ತರ ನಮ್ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇದುವರೆಗೂ ಯಾವ್ದು ಬಂದಿಲ್ಲ.
ಹ್ಮ್ ಹ್ಮ್
ಸೊ ಆ ತರ ಕಾನ್ಫಿಡೆಂಟ್ ಅಲ್ಲಿ ಹೋಗ್ತಿದ್ದೀರಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಒಂದು ಪ್ರೀವಿಯಸ್ ಡೇಸ್ ಅಲ್ಲಿ ಏನನ್ನ ನೋಡಿದೀವಿ ಅನಾಹುತಗಳು, ಇದೇ ತರ ಖಂಡಿತವಾಗ್ಲೂ ಮುಂದುವರಿಯೋ ಇರುತ್ತೆ.
ಹ್ಮ್
ಸೊ ಯಾಕಂದ್ರೆ ಆ ಪ್ರಮಾಣದಲ್ಲಿ ನೀವು ಹೋಗಿ ಗಾಡಿ ಸ್ಟೆಬಿಲಿಟಿ ಆಗಿ ಇರುತ್ತೆ ಅನ್ನೋ ತರ ಮ್ಯಾನುಫ್ಯಾಕ್ಚರಿಂಗ್ ಇದುವರೆಗೂ ಯಾವ್ದು ಬಂದಿಲ್ಲ ಆ ತರ.
ಹ್ಮ್
ಸೊ ನಿಮ್ಗೆ ಫ್ಲೋರ್ ಲೆವೆಲ್ ವರ್ಗೂ ಯಾವ್ದೇ ರೀತಿಯಾದ್ರೂ ಯಾವ್ದ ಮಾರುಕಟ್ಟೆ ವೆಹಿಕಲ್ ಆದ್ರೂ ಪರವಾಗಿಲ್ಲ, ಫ್ಲೋರ್ ಲೆವೆಲ್ ಅಲ್ಲಿ ನೀರ್ ಬಂದ್ರೆ ಓಕೆ.
ಹ್ಮ್ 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 ಹ್ಮ್
ಅದ್ರ ಪ್ರಮಾಣದಿಂದ ನಿಮ್ದು ಡೋರ್ ಲೆವೆಲ್ಗೆ ಅಥವಾ ಡ್ಯಾಶ್ ಬೋರ್ಡ್ ಲೆವೆಲ್ಗೆ ನೀವು ಬರ್ತಾ ಇದೆ ಅಂತ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಆಗಿ ಅಲ್ಲಿಂದ ಮುಂದುವರಿಯುವಂತದ್ದು ಚಾನ್ಸಸ್ ತುಂಬಾ ಕಮ್ಮಿ ಇದೆ.
ಹ್ಮ್
ಸೊ ಆತರ ನೀವು ಹೋದ್ರೂನು ಅನಾಹುತ ತುಂಬಾ ಖಂಡಿತ.
ಹ್ಮ್ ಓಕೆ, ಎಚ್ಚರಿಕೆ ವಹಿಸ್ಬೇಕು ಈ ಸಂದರ್ಭದಲ್ಲಿ. ಈಗ ನೀರಿದೆ, ರಸ್ತೆ ತುಂಬಾ ನೀರಿದೆ ಅಥವಾ ಆ ನೀರಿನ ಪ್ರಮಾಣ ಕಡಿಮೆ ಇದೆ ಇಲ್ವಾ ಅನ್ನುವಂಥದ್ದನ್ನ ನೋಡ್ಕೊಂಡು ನೀವು ಚಲಾಯಿಸಿ ಅಂತ ನೀವು ಹೇಳಿದ್ರಿ. ಏನ್ ಎಚ್ಚರಿಕೆಯನ್ನ ವಹಿಸ್ಬೇಕು ಫಸ್ಟ್ ಆಫ್ ಆಲ್ ನಾವು?
ಎಚ್ಚರಿಕೆ ಏನು ಅಂತ ಅಂದ್ರೆ ನೀರ್ ಇರೋ ಜಾಗದಲ್ಲಿ ನಾವು ಚಲಾಯಿಸ್ತಾ ಇದೀವಿ ಅಂತ ಅಂದ್ರೆ ನಮ್ ಕಂಪ್ಲೀಟ್ ಆಗಿ ಡೋರ್ ಕ್ಲೋಸ್ ಆಗಿರ್ಬೇಕು. So single lock double lock ಅಂತ ಇರುತ್ತೆ ಡೋರ್ ಅಲ್ಲಿ.
hmm
ಸೊ ಸಿಂಗಲ್ ಲಾಕ್ ಏನಾದ್ರು ಆಗಿತ್ತು ಅಂದ್ರೆ ಬೀಡಿಂಗ್ ಗ್ಯಾಪ್ ಅಲ್ಲಿ ನೀರ್ ಎಂಟರ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ವಿಂಡೋ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿರ್ಬೇಕು.
ಹ್ಮ್
ಸೊ ಪ್ರಮಾಣ ಸ್ವಲ್ಪ ನೀರು ವೀಲ್ ಗಿಂತ ವೀಲ್ ಲೆವೆಲ್ ವರ್ಗು ಬಂದ್ರು ಅಥವಾ ಸೈಲೆನ್ಸರ್ ಲೆವೆಲ್ ವರ್ಗುನು ಬರ್ತಾ ಇದೆ ಅಂತ ಅಂದ್ರುನು ನಿಮ್ಗೆ ಆ ಅರ್ಧ ದಾರಿಗೆ ಬಂದಿದೀವಿ, ಇನ್ನು ಮುಂದೆ ಹೋಗೋಕ್ಕೂ ಆಗಲ್ಲ ಹಿಂದೆ ಹೋಗೋಕ್ಕೂ ಆಗಲ್ಲ ಅಂತ ಅಂದಾಗ ಕಂಟಿನ್ಯೂಸ್ ಆಗಿ ಲೋವರ್ ಗೇರ್ ಅಲ್ಲಿ ಇರ್ಬೇಕು.
ಹ್ಮ್ ಹ್ಮ್
ಅಂದ್ರೆ ಫಸ್ಟ್ ಗೇರ್ ಅಥವಾ ಸೆಕೆಂಡ್ ಗೇರ್ ಅಲ್ಲಿ ಇರ್ಬೇಕು. ಆರ್ ಪಿ ಎಂ ನೀವು ಆಕ್ಸಿಲೇಟರ್ ನ ನೀವು ರೈಸ್ ಮಾಡ್ತಾನೆ ಇರ್ಬೇಕು, ಕಂಟಿನ್ಯೂಸ್ ಆಗಿ ಮೂವ್ ಮಾಡ್ತಾನೆ ಇರ್ಬೇಕು.
ಹ್ಮ್ ಹ್ಮ್
ಅದು ನಿಮಗೆ ಗ್ರೌಂಡ್ ಲೆವೆಲ್ ಇಂದ ಸ್ವಲ್ಪ ಲೆವೆಲ್ ವರೆಗೂ ಮೇಲೆ ಇದ್ರು ಈ ಪ್ರಿಕಾಷನ್ ತಗೊಂಡು ಓಡಿಸ್ಬೋದು. ಸೊ ಅಟ್ಲೀಸ್ಟ್ ಡ್ಯಾಶ್ ಬೋರ್ಡ್ ವರ್ಗು ನಿಮ್ಗೆ ಲೆವೆಲ್ ವರ್ಗು ಬರ್ತಾ ಇದೆ ಅಂತ ಅಂದಾಗ ಆ ಪ್ರಮಾಣದಲ್ಲಿ ನಿಮ್ಗೆ ಆತರ ಗೊತ್ತಾಯ್ತು ಅಂದ್ರೆ ಸಾಧ್ಯವಾದ್ರೆ ಅಲ್ಲಿ ಎಲ್ಲಾದ್ರೂ ಗಾಡಿ ನಿಲ್ಲಿಸಿ ಆತರ ಏನಾದ್ರೂ ಮಾಡೋದಾದ್ರೆ ನಿಲ್ಸೋದು ತುಂಬಾ ಉತ್ತಮ. ಅಥವಾ ಅದಕ್ಕಿಂತ ಮುಂದೆ ಹೋದಾಗ ಗಾಡಿ ನೀರಿನ ಪ್ರಮಾಣ ಸ್ವಲ್ಪ ಕಮ್ಮಿ ಆಗ್ತಿದೆ, ನಾವು ಸುಲಭವಾಗಿ ಮುಂದೆ ಹೋಗ್ಬೋದು ಅಂತ ಆದ್ರೆ ಸೊ ಆರಾಮಾಗಿ ನಾನು ಹೇಳಿರೋ ಪ್ರಕಾರ ಸೆಕೆಂಡ್ ಗೇರ್ ಅಲ್ಲಿ ಆರ್ ಪಿ ಎಂ ನ ರೈಸ್ ಮಾಡ್ಕೊಂಡು ಸೊ ಮಿನಿಮಮ್ ಟೂ ತೌಸಂಡ್ ಇಂದ two thousand five hundred R P M ವರ್ಗು ಕಂಟಿನ್ಯೂಸ್ ಆಗಿ ಆಕ್ಸಿಲೇಟರ್ ಕೊಟ್ಕೊಂಡು ಹೋಗ್ತಾ ಇದ್ರೆ ಸೊ ಆರಾಮಾಗಿ ನಮ್ಮ ಡೆಸ್ಟಿನೇಷನ್ ಏನಿದೆ ಕ್ರಮಿಸಬಹುದು ಅಥವಾ ತಲುಪಬಹುದು ಆರಾಮಾಗಿ. ಸೊ ಬೆಟರ್ ಹೇಳ್ಬೇಕು ಅಂತಂದ್ರೆ ಆ ಪ್ರಮಾಣ ಗೊತ್ತಿಲ್ಲದೆ ನಾವು ಚಲಾಯಿಸೋದಿದೆಯಲ್ಲ ಅದು ತುಂಬಾ ಕಷ್ಟಕರ ಅಂತ.
okay okay single lock, double lock ನೀವು ಹೇಳ್ತಾ ಇದ್ರಿ ಅಲ್ವಾ ಅಲ್ಲಿ?
ಹೌದು ಹೌದು ಹೌದು.
ಆ ಲಾಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಈಗ ಆ ಒಂದ್ ಕಡೆ ನೀರಿರುತ್ತೆ, ವೆಹಿಕಲ್ ಸ್ಟಾಪ್ ಆಗಿರುತ್ತೆ, ಆಟೋಮೆಟಿಕ್ ಲಾಕ್ಗಳಿದ್ದಾಗ ಓಪನ್ ಆಗದೇ ಇರುವಂತಹ ಚಾನ್ಸಸ್ ಕೂಡ ಇರೋ ಇರೋದನ್ನ ನಾವು ಗಮನಿಸಬಹುದು. ಸೊ ಹೇಗೆ ಆವಾಗ ಅಂತ ಹೇಳಿ.
ಅಂದ್ರೆ ನೀವು ಗಾಡಿಯಲ್ಲಿ ಒಳಗಡೆ ಇದ್ದೀರಾ ಅಂದ್ರೆ ನಿಮ್ಗೆ ಲಾಕ್ ಆಗೋದಕ್ಕೆ ಅನ್ಲಾಕ್ ಆಗೋದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಸೊ ನೀವು ಹೊರ ಗಾಡಿಯಲ್ಲಿ ಕೀ ಬಿಟ್ಬಿಟ್ಟು ನೀವು ಹೊರಗಡೆ ಹೋದಾಗ ಮಾತ್ರ ಆತರ ಚಾನ್ಸಸ್ ಇರುತ್ತೆ.
ಹ್ಮ್
ನಾವು ಸಾಮಾನ್ಯವಾಗಿ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡ್ತಾ ಇದ್ವಿ, ಜನಗಳು ಅನ್ಎಚ್ಚರಿಕೆ ಯಾವ ಪ್ರಮಾಣದಲ್ಲಿ ವಹಿಸ್ಕೊಂಡಿರ್ತಾರೆ ಅಂತ ಅಂದ್ರೆ ಸೊ ಗಾಡಿನ ಲಾಕ್ ನ ಪ್ರಾಪರ್ ಆಗಿ ಮಾಡಿರಲ್ಲ. ಸೊ ಅದಕ್ಕೆ ಇಂಡಿಕೇಶನ್ ಆಗಿ ಲೈಟ್ ತೋರಿಸುತ್ತೆ ಮೇಲ್ಗಡೆ ರೂಫ್ ಲೈಟ್ ಅಲ್ಲಿ ರೂಫ್ ಲೈಟ್ ಆನ್ ಆಗಿರೋದಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಲಾಕ್ ನ ಪ್ರಾಪರ್ ಆಗಿ ಮಾಡಿದ್ರ ಅದ್ರಲ್ಲಿ ಏನಾಗುತ್ತೆ, ಸಡನ್ ಆಗಿ ಡೋರ್ಗೆ ಏನಾದ್ರೂ ಫೋರ್ಸ್ ಬಿದ್ದಾಗ ಡೋರ್ ಸಡನ್ ಆಗಿ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ಈ ತರ ನೀರಿನ ಪ್ರಮಾಣ ಇದ್ದಾಗ ನೀರು ಒಳಗಡೆ ಬರುವಂತದ್ದು ಸಾಧ್ಯತೆ ತುಂಬಾ ಇದೆ.
ಹ್ಮ್
ಸೊ ಅದನ್ನ ತುಂಬಾ ಮುನ್ನೆಚ್ಚರಿಕೆ ವಹಿಸೋದು ತುಂಬಾ ಉತ್ತಮ.
ಹ್ಮ್ ಓಕೆ, ಈಗ ನೀರಿನ ವಿಚಾರಕ್ಕೆ ಬರೋದಾದ್ರೆ, ವೆಹಿಕಲ್ ವಿಚಾರಕ್ಕೆ ಬರೋದಾದ್ರೆ, ಆಟೋಮೆಟಿಕ್ ವೆಹಿಕಲ್, ಮ್ಯಾನ್ಯುವಲ್ ವೆಹಿಕಲ್ ಏನ್ ಡಿಫ್ರೆನ್ಸ್ ನೀರಿನ ಸಂದರ್ಭದಲ್ಲಿ ಅಂತ ಹೇಳಿ, ರಸ್ತೆಯಲ್ಲಿ ನೀರಿದ್ದಂತಹ ಸಂದರ್ಭದಲ್ಲಿ ಏನ್ ಇದ್ರಲ್ಲಿ ಚೇಂಜಸ್ ಏನಿರುತ್ತೆ
ಇದರಲ್ಲಿ ಚೇಂಜಸ್ ಅಂದ್ರೆ ಎರಡೂ ಇವಾಗ ನೀರಲ್ಲಿ ಹೋಗುವಂತದ್ದು.
ಅಂದ್ರೆ ಈಗ ಮ್ಯಾನ್ಯುವಲ್ ಅಲ್ಲಿ ನಾವು ಆಲ್ಮೋಸ್ಟ್ ಗೇರ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ನಮ್ಗೆ, ಬಟ್ ಇಲ್ಲಿ ಅಂತಹ ಸಾಧ್ಯತೆಗಳು ಕಡಿಮೆ.
ಹೌದು ಹೌದು.
ಅದೇ ಅದೇ ಸ್ಪೀಡ್ ಅಪ್ ತೆಗೆದುಕೊಳ್ಳೋವರೆಗೂ ಕೂಡ ನಾವು ಕಾಯ್ಬೇಕಾಗತ್ತೆ. ಅದು ಡೇಂಜರಸ್ ಹೇಗೆ ಅಂತ?
ಇಲ್ಲ, ಇವಾಗಿನ ಟೆಕ್ನಾಲಜಿ ಏನಿದೆ ಅಂತ ಅಂದ್ರೆ ನಾವು ಯಾವ ಸ್ಪೀಡ್ ಗೆ ಇಳಿತೀವೋ ಆ ರೇಂಜ್ ಗೆ ಆ ಗೇರು ಅಷ್ಟೇ ಶಿಫ್ಟ್ ಆಗುತ್ತೆ, ಲೋವರ್ ಗೇರ್ ಗೆ ಶಿಫ್ಟ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ನಮ್ಮ ಸ್ಪೀಡಿನ ಲಿಮಿಟ್ ಏನಿದೆ ಕಮ್ಮಿ ಆಗ್ತಾ, ವೇಗದ ಮಿತಿ ಏನ್ ಕಮ್ಮಿ ಆಗ್ತಾ ಬರುತ್ತೋ ಸೊ ಅದ್ರ ಪ್ರಕಾರವಾಗಿ ಅದೇನಾಗುತ್ತೆ ಗೇರು ಶಿಫ್ಟಿಂಗು ಸೊ ಲೋವರ್ ಗೇರ್ಗೆ ಬರುತ್ತೆ.
ಹ್ಮ್
ಇವಾಗ ಥರ್ಡ್ ಗೇರ್ ಇರುವಂತ ಜಾಗದಲ್ಲಿ ಹೋಗಿ ನೀವು ತುಂಬಾ ನಿಧಾನವಾಗಿ ನಿಮ್ಮ ವೇಗದ ಮಿತಿನ ನೀವು ಇದ್ ಮಾಡ್ತೀರಾ ಅಂತ ಅಂದ್ರೆ ಅದು ಸೆಕೆಂಡ್ ಇಂದ ಫಸ್ಟ್ ಗೆ ಅಥವಾ ಸೆಕೆಂಡ್ ಅಥವಾ ಫಸ್ಟ್ ಗೆ ಲೋವರ್ ಗೇರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎರಡರಲ್ಲೂ ಒಂದೇ ತರ ಇರುತ್ತೆ.
ಹ್ಮ್
ಬಟ್ ಇದರಲ್ಲಿ ಕಂಪೇರ್ ಮಾಡೋದಂತ ಅಂದ್ರೆ ನಿಮ್ಗೆ ಗೇರ್ ವೆಹಿಕಲ್ ಅಲ್ಲಿ ನಿಮ್ಗೆ ಕ್ಲಚ್ ಇರೋದ್ರಿಂದ ಸ್ವಲ್ಪ ಪ್ರಮಾಣವಾಗಿ ನೀವು ಅದನ್ನ ಬ್ಯಾಲೆನ್ಸ್ ಮಾಡೋ ಸಾಧ್ಯತೆ ಇದೆ.
ಹ್ಮ್
ಇದ್ರ ಆಕ್ಸಿಲೇಟರ್ ಒಂದೇ ಇರೋದ್ರಿಂದ ನೀವು ಕಂಟಿನ್ಯೂಸ್ ಆಗಿ ಆಕ್ಸಿಲೇಟರ್ ನ ರೈಸ್ ಮಾಡ್ಕೊಂಡೇ ಹೋಗುವಂತ ಸಂದರ್ಭ ಇರುತ್ತೆ.
ಹ್ಮ್
ಸೊ ಕ್ಲಚ್ ಇರೋಂತ ಗಾಡಿಲಿ ಯಾವ ಪ್ರಮಾಣದಲ್ಲಿ ಕ್ಲಚ್ ರಿಲೀಸ್ ಮಾಡ್ಕೊಂಡು ಎಷ್ಟು ಪ್ರಮಾಣದಲ್ಲಿ ಆಕ್ಸಿಲೇಟರ್ ನ ಕೊಡ್ಬೇಕು ಅನ್ನೋದು ಸಾಮಾನ್ಯವಾಗಿ ನಮ್ಗೆ ಒಂದು ತಿಳಿದಿರುತ್ತೆ.
ಹ್ಮ್
ಸೊ ಆ ಬೇಸ್ ಮೇಲೆ ಇದ್ ಮಾಡ್ಬೇಕು. ಆಕ್ಚುಲಿ ವಿತೌಟ್ ಏನಿದೆ ಕ್ಲಚ್ ವೆಹಿಕಲ್ ಅಂದ್ರೆ A T vehicle, A M T vehicle ಅಂತ ಅಂದ್ರೆ, ಸೊ ಆ ಪ್ರಮಾಣದಲ್ಲಿ ಆಕ್ಸಿಲೇಟರ್ ನ ನೀವು ಕಂಟಿನ್ಯೂಸ್ ಆಗಿ ಕೊಟ್ಕೊಂಡು ಹೋಗ್ತಾನೆ ಇರ್ಬೇಕು. ಅದು ನೀರಿನ ಪ್ರಮಾಣದ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ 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 ಈಗ ಆಟೋಮೆಟಿಕ್ ವೆಹಿಕಲ್ ಇದ್ರೂ ಕೂಡ ನಾವು ನೀರ್ ನೀರು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇದ್ರೆ ವೆಹಿಕಲ್ ಡ್ರೈವ್ ಮಾಡ್ಬೋದು.
ಸೊ ನೀರಿನ ಪ್ರಮಾಣ ತುಂಬಾ ಮಿತವಾಗಿದೆ ಅಂತ ಅಂದ್ರೆ ವೀಲ್ ವೀಲ್ ಲೆವೆಲ್ಗೆ ಇದೆ, ಫ್ಲೋರ್ ಲೆವೆಲ್ಗೆ ಇದೆ ಅಂತ ಅಂತ ಅಂದ್ರೆ ನೀವು ಆರಾಮಾಗಿ ಡ್ರೈವ್ ಮಾಡ್ಬೋದು.
ಹ್ಮ್ ಹ್ಮ್
ಅದಕ್ಕಿಂತ ಜಾಸ್ತಿ ಇದೆ ಅಂತ ಅಂದಾಗ ಅಲ್ಲೂ ಕೂಡ ನಿಮ್ಗೆ ಅದೇ ಸಮಸ್ಯೆಗಳು ಆಗುತ್ತೆ.
ಹ್ಮ್
ಸ್ಟೀರಿಂಗ್ ಮೊದ್ಲಾಗಿ ಏನಾಗುತ್ತೆ, ನೀರಲ್ಲಿ ತೇಲಾಡಕ್ ಸ್ಟಾರ್ಟ್ ಆಗುತ್ತೆ ಗಾಡಿಗಳು. ಅವಾಗ ಏನಾಗುತ್ತೆ, ಗ್ರೌಂಡ್ ಕ್ಲಿಯರ್ ಗ್ರೌಂಡ್ ಗೆ ನಿಮ್ದು ವೀಲ್ ಅಟ್ಯಾಚ್ ಆಗಿರಲ್ಲ, ಸ್ಟೀರಿಂಗ್ ಸ್ಟೆಬಿಲಿಟಿ ಸಿಗಲ್ಲ.
ಹ್ಮ್ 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 ಹ್ಮ್
ಸೊ ವೇಗನೂ ಅಷ್ಟೇ ನಿಮ್ಗೆ ಆ ನೀರ್ ಯಾವ ಕಡೆ ಹೋಗ್ತಾ ಇರುತ್ತೆ ಆ ಕಡೆಗೆ ನಿಮ್ಗೆ ಗಾಡಿ ಎಳ್ದಾಗ ಸ್ಟಾರ್ಟ್ ಆಗುತ್ತೆ.
ಸೊ ಈಗ ಆಗ್ಲೇ ನೀವು ಹೇಳಿದ್ರಿ ಅಂದ್ರೆ ಸ್ಟಾಪ್ ಆಗದ ಹಾಗೆ ನೋಡ್ಕೊಳ್ಬೇಕಾಗತ್ತೆ ಅಂತ. ಒಂದು ವೇಳೆ ನೀರಂತಹ ಇದ್ದಂತಹ ಸಂದರ್ಭದಲ್ಲಿ ಡ್ರೈವ್ಗೆ ಅಂದ್ರೆ ಡ್ರೈವರ್ ಮೂವ್ ಮಾಡೋ ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗು ಹೋಯ್ತು ಅನ್ನುವಂತಹ ಸಂದರ್ಭ ಬಂದ್ರೆ ಆಗ ಏನ್ ಮಾಡ್ಬೇಕು? ಅದರ ಜೊತೆಗೆ ಆ ಸಂದರ್ಭದಲ್ಲಿ ನಾವು ವಿಂಡೋ ಆಗಿರ್ಬೋದು ಅಥವಾ ಡೋರ್ ಅನ್ನ ಓಪನ್ ಮಾಡಬಹುದಾ ನೀರಿನ ಪ್ರಮಾಣದಲ್ಲಿ ಒಂದಷ್ಟು ಜಾಸ್ತಿ ಇದ್ರೆ?
ಸೊ ನಾನು ಹೇಳೋ ಪ್ರಕಾರ ಆ ಪ್ರ- ಆ ತರ ಏನಾನ ನಿಂತೋಯ್ತು ಅಂದ್ರೆ ವಿಂಡೋ ಡೋರ್ ಓಪನ್ ಮಾಡೋದು ತುಂಬಾ ಕಷ್ಟಕರ. ಯಾಕಂದ್ರೆ ನೀವು ಡೋರ್ ನ ಓಪನ್ ಮಾಡಿದ ತಕ್ಷಣ ಹೊರಗಡೆ ಅಂತ ನೀರು ಎಳಗ ಹೊರಗಡೆ ಬರೋಂತ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಸೊ ವಿಂಡೋ ಓಪನ್ ಮಾಡಿ ಯಾರನ್ನ ಹೆಲ್ಪ್ ಕೇಳೋದಾಗ್ಲಿ ಅಥವಾ ಏನಾದ್ರೂ ಮಾಡ್ಬೋದು.
ಹ್ಮ್
ಅದು ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ ಅಂದ್ರೆ ವಿಂಡೋ ಓಪನ್ ಮಾಡಿದ್ರು ಅದನ್ನು ಕಷ್ಟ ಆಗುತ್ತೆ.
ಹ್ಮ್
ಯಾಕಂದ್ರೆ ಮಳೆ ನೀರು ಧಾರಾಕಾರವಾಗಿ ಬರ್ತಾ ಇದೆ ಅಂತ ಅಂದ್ರೆ ನೀರು ವಿಂಡೋ ಓಪನ್ ಮಾಡಿದ ತಕ್ಷಣ ಒಳಗಡೆ ಬರೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಪ್ಯಾಸೆಂಜರ್ ಆಗ್ಲಿ ಕೋ ಪ್ಯಾಸೆಂಜರ್ ಆಗ್ಲಿ ನೆನೆಯುವಂತ ಚಾನ್ಸಸ್ ಇದೆ.
ಹ್ಮ್
ಸೊ ಗಾಡಿ ಅದ ನಿಂತಿದೆ ಅಂತ ಅಂದಾಗ ಸೊ ನಾವು ಏನ್ ಅನ್ಕೊಂತೀವಿ, ಸೇಫರ್ ಸೈಡ್ ಆಗಿ ಎಲ್ಲಾನ ಒಂದ್ ಕಡೆ ನಿಂತಿದೆ ಅಂತ ಆದ್ರೆ ಆ ಅಂತ ಜಾಗದಲ್ಲಿ ಬೇಕಿದ್ರೆ ಬೇಕಿದ್ರೆ ಇಳಿದು ಇಮಿಡಿಯೇಟ್ ಆಗಿ ಇಳಿದು ಗಾಡಿನ ಡೋರ್ ಲಾಕ್ ಮಾಡಿ ಅಥವಾ ಹೊರಗಡೆ ಬರುವಂತ ಚಾನ್ಸಸ್ ನಾವು ಟ್ರೈ ಮಾಡ್ಬೋದು.
ಹ್ಮ್
ಅಥವಾ ನೀರಲ್ಲೇ ತುಂಬಾ ಮುಳುಗೋಗಿದೆ ಅನ್ನೋಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೆ ಡೋರ್ ತೆಗೆಯುವಂತ ನಾವು ಕೆಲಸ ಮಾಡ್ಕೋಬಾರ್ದು.
ಹ್ಮ್ ಹ್ಮ್
ಸೊ ವಿಂಡೋ ಲೆವೆಲ್ಗೆ ಬಂದಿಲ್ಲ ಅಂದ್ರೆ ವಿಂಡೋ ಬೇಕಿದ್ರೆ ತೆಗಿಬೋದು.
ಹ್ಮ್ ಹ್ಮ್
ಯಾರನ್ನಾದ್ರೂ ಹೆಲ್ಪ್ ಕೇಳ್ಬೋದು ಅಥವಾ ವಿಂಡೋ ಮೂಲಕ ನಾವು ಇಳಿಯೋದಾಗ್ಲಿ ಅಥವಾ ವಿಂಡೋ ಮೂಲಕ ಏನಾದ್ರು ಮಾಡೋದಾಗ್ಲಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಆ ವಿಂಡೋ ಲೆವೆಲ್ ಗಿಂತನೂ ಮೇಲೆ ಇದೆ ಅಂತಂದ್ರೆ ವಿಂಡೋ ಕೂಡ ಇಳಿಸಬಾರ್ದು ಅಂತ ಸಂದರ್ಭದಲ್ಲಿ.
ಓಕೆ, ಎಲೆಕ್ಟ್ರಿಕ್ ವೆಹಿಕಲ್ ಈಗ ಜಾಸ್ತಿ ಚಾಲ್ತಿಯಲ್ಲಿದೆ, ಅನೇಕರು ತಮ್ಮ ಎಲೆಕ್ಟ್ರಿಕ್ ವೆಹಿಕಲ್ ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ.
ಹೌದು.
ಇಂತಹ ಸಮಯದಲ್ಲಿ ಮಳೆಗಾಲದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಎಷ್ಟು ಸೇಫ್ ಅನ್ನುವಂಥದ್ದು, ನೀರು ಅಂದ್ರೆ ರಸ್ತೆಯಲ್ಲಿರುವಂತಹ ನೀರು ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ಮಾತನಾಡೋದಾದ್ರೆ.
ಹೌದು, ಎಲೆಕ್ಟ್ರಿಕ್ ವೆಹಿಕಲ್ ಈಗ ಸಾಮಾನ್ಯವಾಗಿ ನಮ್ಮ bengaluru ನಗರದಲ್ಲಿ ಯಥೇಚ್ಛವಾಗಿ ದಿನೇ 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 ಬರ್ತಾನೆ ಇದೆ.
ಹ್ಮ್
ಸೊ ಆಲ್ಮೋಸ್ಟ್ ಅವರು ಪ್ರಿಕಾಷನ್ ಎಲ್ಲ ತಗೊಂಡಿರ್ತಾರೆ ಎಲ್ಲಾ ಪ್ರಮಾಣದಲ್ಲೂ.
ಹ್ಮ್ ಹ್ಮ್
ಯಾಕಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಸೊ ನೀವು ಚಲಾಯಿಸ್ಬೇಕಂದ್ರೆ ಏನಿಲ್ಲ ಅಂದ್ರೂ ಸೊ ಅದರಿಂದ ವೋಲ್ಟೇಜ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ವರ್ಗುನು ಮ್ಯಾಕ್ಸಿಮಮ್ ಇರುತ್ತೆ. ಅದು ಹ್ಯೂಮನ್ಗೆ ಸಾಕು. ಸೊ ಆತರ ಇರ್ಬೇಕಂದ್ರೆ ಅವ್ರು ಏನೇನು ಪ್ರಿಕಾಷನ್ ತಗೋಬೇಕು ಅವರು ಎಲ್ಲಾ ರೀತಿಯ ಪ್ರಿಕಾಷನ್ ತಗೊಂಡಿರ್ತಾರೆ.
ಹೌದು. ತಗೋ ಹ್ಮ್ ಹ್ಮ್ ಹ್ಮ್
ಆದರೂ ಕೆಲವೊಂದು ಸಂದರ್ಭದಲ್ಲಿ ತಾಂತ್ರಿಕ ಇಶ್ಯೂ ಅಥವಾ ಏನಾನ ಸಮ್ ಇಶ್ಯೂಸ್ ಆದಾಗ ಆತರ ಏನಾದ್ರೂ ಆಯ್ತು ಅಂತ ಅಂದ್ರೆ ಕಂಪ್ಲೀಟ್ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಅಲ್ಲಿ ನೀರಿನಲ್ಲಿ ಇರೋಂತ ಎಲ್ಲಾ ವೆಹಿಕಲ್ಗಳಿಗೂ ಅಥವಾ ಬೇರೆ ಇರುವಂತದ್ದು ಯಾವ್ದೇ ನೀರಲ್ಲಿ ಯಾರು ಟಚ್ ಮಾಡಿದಾರೋ ಅವ್ರಿಗೂ ಶಾರ್ಟ್ ಸರ್ಕ್ಯೂಟ್ ಆಗೋ ಸಾಧ್ಯತೆಗಳು ಇದಾವೆ.
ಹ್ಮ್ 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 ಹ್ಮ್
ಬಟ್ ಆದ್ರೆ ಏನು ಅಂತ ಅಂದ್ರೆ ಅದು ಪ್ರತಿಯೊಂದನ್ನು ಅದನ್ನ ಇನ್ಸ್ಪೆಕ್ಟ್ ಲೆವೆಲ್ ಎಲ್ಲಾ ಪ್ರಮಾಣವಾಗಿ ಓಕೆ ಇದೆ, ಗಾಡಿ ಸರ್ವಿಸ್ ಎಲ್ ಸರ್ವಿಸ್ ಆಗಿದೆ, ಅದ್ರಲ್ಲಿ ಯಾವುದೇ ರೀತಿ ಎಲೆಕ್ಟ್ರಿಕಲ್ ಇಶ್ಯೂಸ್ ಇಲ್ಲ ಅನ್ನೋ ತರ ನಿಮ್ಗೆ ಕಾನ್ಫಿಡೆನ್ಸ್ ಇದೆ ಅನ್ನೋ ತರ ಇದ್ರೆ ಬೇಕಿದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಕೂಡ ಚಲಾಯಿಸಬಹುದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಗಳು ಸ್ವಲ್ಪ ಆ ನೀರಿನ ಪ್ರಮಾಣದಲ್ಲಿ ಚಲಾಯಿಸೋದನ್ನ ಸ್ವಲ್ಪ ಮಿತವಾಗಿ ಅಥವಾ ಕಡಿಮೆ ಮಾಡಿದ್ರೆ ತುಂಬಾ ಉತ್ತಮ.
ಹ್ಮ್ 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 ಅದಕ್ಕೆ ಅದಕ್ಕೂ ಕೂಡ ಮೆಜರ್ ಇದೆಯಾ? ಅದಕ್ಕೂ ಕೂಡ ಸೇಮ್ ಮೆಜರ್ಮೆಂಟಾ ಹೇಗೆ?
ಹಾ, ಮೆಜರ್ಮೆಂಟ್ ಎಲ್ಲ ಸೇಮ್. ಯಾಕಂದ್ರೆ ಅದ್ರ ಲೆವೆಲ್ ಅಲ್ಲೂ ಫ್ಲೋರ್ ಲೆವೆಲ್ ಅಲ್ಲೂ ಅದೇ ಬರುತ್ತೆ. ಸೊ ಫ್ಲೋರ್ ಲೆವೆಲ್ ಗಿಂತ ಮೇಲೆ ಬಂದ್ರು ಅದ್ರಲ್ಲಿ ಈ ನಾರ್ಮಲ್ ವೆಹಿಕಲ್ ಇಂಜಿನ್ ವೆಹಿಕಲ್ ಗೆ ಸೈಲೆನ್ಸರ್ ಬರ್ತಾ ಇರೋ ಅಂತದ್ದು ಆತರ ಏನು ಇಶ್ಯೂಸ್ ಇರಲ್ಲ. ಬಟ್ ಏನಾಗುತ್ತೆ, ಅದಕ್ಕೆ ಬ್ಯಾಟ್ರಿ ಅಂತ ಕೊಟ್ಟಿರ್ತಾರೆ, ಬ್ಯಾಟ್ರಿ ಕೊಟ್ಟಿರ್ತಾರೆ, ಅದಕ್ಕೆ ಎಲೆಕ್ಟ್ರಾನಿಕ್ ಯೂನಿಟ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಕನೆಕ್ಟಿವಿಟಿ ಅದೆಲ್ಲ ಇರುತ್ತೆ.
ಹ್ಮ್
ಸೊ ಅಲ್ಲಿವರೆಗೂ ನೀರು ಹೋಗಕ್ಕೆ ಬಿಡದಂಗೆ ನಾವು ಅದನ್ನ ಅವಾಯ್ಡ್ ಮಾಡಿದ್ರೆ, ಆ ಪ್ರಮಾಣದಲ್ಲಿ ನಾವು ಅದನ್ನೇ ಚೆಕ್ ಮಾಡ್ಕೊಂಡಿದ್ರೆ ಸ್ವಲ್ಪ ಉತ್ತಮ.
ಹ್ಮ್ ಓಕೆ, ಮೊದ್ಲೇ ನಾವು ಎಚ್ಚರಿಕೆಯನ್ನು ವಹಿಸಿದ್ರೆ ಉತ್ತಮ ಅಂತ ಹೇಳಿ. ಓಕೆ, ಗಾಡಿಯಲ್ಲಿರುವಂತಹ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಸ್ ನಿಂದ ನಮ್ಗೆ ಏನಾದ್ರು ಪ್ರಾಬ್ಲಮ್ ಆಗೋ ಚಾನ್ಸಸ್ ನೀವಾಗ್ಲೇ ಹೇಳ್ತಾ ಇದ್ರಿ, ಅಂದ್ರೆ ಹೆಂಗೆ ಏನು ಅಂತ ಹೇಳಿ ಶಾಕ್ ಹೊಡೆಯುವಂತಹ ಚಾನ್ಸಸ್ ಇರಬಹುದು, ಆ ತರದ್ದೇನಾದ್ರೂ ಆಗೋ ಚಾನ್ಸಸ್ ಇದೆಯಾ
ಹಂಡ್ರೆಡ್ ಪರ್ಸೆಂಟ್ ಆಗಿ ಅದ್ರಲ್ಲಿ ಏನಾದ್ರು ಎಲೆಕ್ಟ್ರಿಕಲಿ ಸರ್ಕ್ಯೂಟ್ ಏನಾದ್ರು ಓಪನ್ ಸರ್ಕ್ಯೂಟ್ ಆಗ್ಬಿಟ್ಟು ಅದೇನಾದ್ರೂ ನೀರಿಗೆ ಟಚ್ ಆಯ್ತು ಅಂದ್ರೆ ಕಂಪ್ಲೀಟ್ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗೋಂತ ತುಂಬಾ ಸಾಧ್ಯತೆಗಳಿದಾವೆ.
ಎಲ್ಲ ವೆಹಿಕಲ್ ಅಲ್ಲಿ? ಹ್ಮ್ ಹ್ಮ್
ಸೊ ಅದಕ್ಕೆ ಏನ ಪ್ರಿಕಾಷನ್ ಅಂತ ಅಂದ್ರೆ, ಸೊ ಮಳೆಗಾಲಕ್ಕಿಂತ ಮುಂಚೆ ಗಾಡಿ ಒಂದು ವೆಲ್ ಸರ್ವಿಸ್ ಆಗಿರ್ಬೇಕು.
ಹ್ಮ್
ಸೊ ಅಲ್ಲಿ ಎಲ್ಲಾ ಎಲೆಕ್ಟ್ರಾನಿಕಲಿ ಕಂಟಿನ್ಯೂಟಿ ಆಗ್ಲಿ, ಎಲೆಕ್ಟ್ರಾನಿಕಲಿ ಯಾವುದೇ ಕನೆಕ್ಟಿವಿಟಿ ಆಗ್ಲಿ ಅಲ್ಲಿ ಏನಿದೆ ಅದಕ್ಕೆ ಅವರು ಸೊ ಡೀಲರ್ಶಿಪ್ ಅಲ್ಲಿ ಅವರು ಪ್ರಿಕಾಷನ್ ತಗೊಂಡಿರ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ತಗೊಂಡಿರ್ತಾರೆ, ಡೀಲರ್ಶಿಪ್ ಅಲ್ಲಿ ಇನ್ಸ್ಪೆಕ್ಷನ್ ಮಾಡ್ತಾರೆ. ಸೊ ಅದು ಅದೇ ಪ್ರಮಾಣದಲ್ಲಿ ಇದೆಯಾ, ಅದೇ ಪ್ರಕಾರವಾಗಿ ಫಿಕ್ಸ್ ಆಗಿದೆಯಾ ಅಂತ. ಸೊ ಇದೆಲ್ಲ ಇನ್ಸ್ಪೆಕ್ಷನ್ ಆದ್ಮೇಲೆ ಬೇಕಿದ್ರೆ ಚಲಾಯಿಸೋದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಲೆವೆಲ್ ಅಲ್ಲಿ ಇದನ್ನು ಚೆಕ್ ಮಾಡಿರ್ತಾರೆ, ನೀರಲ್ಲಿ ನೀರಿನ ಸಂದರ್ಭದಲ್ಲಿ ಗಾಡಿಗೆ ಶಾರ್ಟ್ ಸರ್ಕ್ಯೂಟ್ ಆಗ್ಬೋದಾ ಅಥವಾ ಒಳಗಡೆ ನೀರ್ ಬಂದ್ರೆ ಏನಾಗುತ್ತೆ ಅನ್ನೋ ಪ್ರತಿಯೊಂದನ್ನು ಸೊ ಅವ್ರು ನೋಡಿರ್ತಾರೆ.
ಹ್ಮ್ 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 ಹ್ಮ್
ಬಟ್ ಆದ್ರೂನು ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ರೆ ತುಂಬಾ ಉತ್ತಮ.
ಓಕೆ, ನೀವಾಗ್ಲೇ ಹೇಳ್ತಾ ಇದ್ರಿ ಇಂಜಿನ್ ಒಳಗೆ ನೀರು ಹೋಗದ ಹಾಗೆ ನಾವು ನೋಡ್ಕೋಬೇಕಾಗತ್ತೆ ಅಂತ. ಆ ತರ ಇರ್ಬೇಕು ಅಂತ ಹೇಳಿದ್ರೆ ಅಂದ್ರೆ ಎಕ್ಸಲೇಟರ್ ಹಿಡ್ಕೊಂಡೇ ನಾವು ನೀರಿನ ಪ್ರಮಾಣವನ್ನ ಗಮನದಲ್ಲಿ ಇಟ್ಕೊಂಡು ಹೋಗ್ಬೇಕಾ ಅಥವಾ ಇತರೆ ಎಚ್ಚರಿಕೆಗಳನ್ನ ಕೂಡ ವಹಿಸ್ಬೇಕಾಗತ್ತಾ?
ಸೊ ಅಂತ ಸಂದರ್ಭದಲ್ಲಿ ನೀವು ಇವಾಗ ಆಲ್ಮೋಸ್ಟ್ ನೀವು ನೀರಿನ ಪ್ರಮಾಣದ ನೋಡ್ಕೊಂಡಿದ್ದೀರಾ, ನೀರಲ್ಲಿ ಹೋಗ್ತಾನೆ ಇದ್ದೀರಾ, ನಿಮ್ಗೆ ಕಂಟಿನ್ಯೂಟ್ ಆಗಿ ಚಲಾಯಿಸ್ಬೋದು ಅಂತ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಇದ್ದಾಗ ಸೊ ನೀವು ಮಿನಿಮಮ್ ಆಗಿ ಲೋವರ್ ಗೇರ್ ಅಲ್ಲೇ ಇರ್ಬೇಕಾಗುತ್ತೆ.
ಹ್ಮ್
ನೀವು ಅಪ್ಪರ್ ಗೇರ್ ಹೋಗಿದ ತಕ್ಷಣ ಗಾಡಿ ಆಫ್ ಆಗೋ ಚಾನ್ಸಸ್ ಐತೆ.
ಹ್ಮ್
ಒಂದ್ಸಲ ಗಾಡಿ ಆಫ್ ಆಯ್ತು ಅಂದ್ರೆ ಮತ್ತೆ ಗಾಡಿ ಸ್ಟಾರ್ಟ್ ಆಗಲ್ಲ ಯಾವ್ದೇ ಕಾರಣ, ಯಾಕಂದ್ರೆ ಆಲ್ರೆಡಿ ಸೈಲೆನ್ಸರ್ ಲೆವೆಲ್ ವರ್ಗು ನೀರಿಗೆ ಬಂದಿರುತ್ತೆ.
ಹ್ಮ್
ಸೊ ನೀವು ಗಾಡಿನ ಆಕ್ಸಿಲೇಟರ್ ಕಂಟಿನ್ಯೂಸ್ ಆಗಿ ನೀವು ಆಕ್ಸಿಲೇಟರ್ ಕೊಡೋದ್ರಿಂದ ಏನಾಗುತ್ತೆ, ಸೊ ಈ ನೀರು ಇಂಜಿನ್ ಸೈಲೆನ್ಸರ್ ಮೂಲಕ ಒಳಗಡೆ ಹೋಗೋದನ್ನ ಅವಾಯ್ಡ್ ಮಾಡುತ್ತೆ.
ಹ್ಮ್
ಸೊ ಅದರಿಂದ ಏನಾಗುತ್ತೆ, ನಿಮ್ಗೆ ಆ ಪ್ರಮಾಣದಲ್ಲಿ ನೀರ್ನ ಚಲಾಯಿಸ್ತಾ ಇದ್ದೀರಾ ಅಂತ ಅಂದಾಗ ಸೊ ನಿಮ್ಗೆ ಗಾಡಿ ಯಾವುದೇ ರೀತಿಲಿ ಆಫ್ ಆಗದಿರೋ ರೀತಿಲಿ ನೀವು ಗಾಡಿನ ಯೂಸ್ ಮಾಡ್ಕೊಬಹುದು.
ಹ್ಮ್ ಹ್ಮ್
ಅದು ಕಂಟಿನ್ಯೂಸ್ ಆಗಿ ಆಕ್ಸಿಲೇಟರ್ ಕೊಟ್ಕೊಂಡೇ ನೀವು ಮೇಂಟೈನ್ ಮಾಡ್ಕೊಂಡಿರ್ಬೇಕು. ಲೋವರ್ ಗೇರ್ ಅಲ್ಲಿ ಇರ್ಬೇಕು, ಕಂಟಿನ್ಯೂಸ್ ಆಗಿ ಆಕ್ಸಿಲೇಟರ್ ನ ಕೊಡ್ತಾನೆ ಇರ್ಬೇಕು. ಆಕ್ಸಿಲೇಟರ್ ಕೊಟ್ಕೊಂಡು ಕೊಟ್ಕೊಂಡು ಆತರ ಹೋಗೋದ್ರಿಂದ ಸ್ವಲ್ಪ ನಿಮ್ಗೆ ಗಾಡಿ ಆಫ್ ಆಗೋದಾಗ್ಲಿ, ಗಾಡಿ ಒಳಗಡೆ ನೀರ್ ಎಂಟರ್ ಆಗೋದಾಗ್ಲಿ ಇದನ್ನ ಅವಾಯ್ಡ್ ಮಾಡ್ಬೋದು.
ಗೇರ್ ಗೇರ್ ಚೇಂಜ್ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳೋದು. ಅಲ್ಲಿ ಫಸ್ಟ್ ಸೆಕೆಂಡ್ ಗೇರ್ ಅಲ್ಲೇ.
ಸೊ ಗೇರ್ ಅಂದ್ರೆ ನೀವು ಫಸ್ಟ್ ಆರ್ ಸೆಕೆಂಡ್ ಗೇರ್ ಅಷ್ಟೇ. ಅದ್ರ ಮೇಲೆ ನೀವು ಥರ್ಡ್ ಗೇರ್ ಫೋರ್ತ್ ಗೇರ್ ನೀವು ಹೋಗ್ತಿದ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಗೆ ಆ ಸ್ಪೀಡ್ ಅಲ್ಲಿ ಅದು ಮ್ಯಾಚ್ ಆಗಲ್ಲ.
ಹ್ಮ್ ಹ್ಮ್ ಆಗಲ್ಲ.
ಏನಂದ್ರೆ ಗೇರ್ ರೇಷಿಯೋ ಇರುತ್ತೆ.
ಹ್ಮ್
ಫಸ್ಟ್ ಗೇರ್ ಇಂದ ಸೆಕೆಂಡ್ ಗೇರ್ಗೆ ten to twenty speed, second gear ಇಂದ ಟ್ವೆಂಟಿ ಟು ತರ್ಟಿ ಸ್ಪೀಡ್ ಆ ತರ ಇರುತ್ತೆ. ಸೊ ನಿಮ್ಗೆ ಮಿನಿಮಮ್ ಫಸ್ಟ್ ಗೇರ್ ಅಥವಾ ಸೆಕೆಂಡ್ ಗೇರ್ ಅಲ್ಲಿ ಮಾತ್ರ ಸಾಧ್ಯತೆ ಇರುತ್ತೆ. ನೀವು ಬೇರೆ ಯಾವುದೇ ಗೇರ್ ಅಲ್ಲಿ ನೀವು ಚಲಾಯಿಸಿದೀರ ಅಂದ್ರೆ ಸೊ ನಿಮ್ಗೆ ಗಾಡಿ ಯಾವುದೇ ಕಾರಣಕ್ಕೂ ಮೂವ್ ಆಗಲ್ಲ. ನಿಮ್ಗೆ ಆಕ್ಸಿಲೇಟರ್ ಕೊಟ್ಟಿದ ತಕ್ಷಣನೇ ಸ್ವಲ್ಪನೇ ಗಾಡಿ ಆಫ್ ಆಗೋದು ತುಂಬಾ ಚಾನ್ಸಸ್ ಇದೆ.
ಅನೇಕರು ಒಂದು ಸಮಸ್ಯೆನ ಹೇಳ್ತಾನೆ ಇರ್ತಾರೆ. ಈಗ ಆ, ನೀರ್ ಬ ನೀರಿದೆ ರಸ್ತೆ ತುಂಬಾ, ನಾವ್ ಏನೋ ಒಂದು ಹೋಗ್ಲಿ ಏನೋ ಆಗಲ್ಲ ಅಂತ ಹೇಳಿ ಧೈರ್ಯ ಮಾಡಿ ನಾವು ವೆಹಿಕಲ್ ಅನ್ನ ಮೂವ್ ಮಾಡಿದ್ವಿ, ಬಟ್ ವೆಹಿಕಲ್ ಸ್ಟಾಪ್ ಆಗಿದೆ, ಹಾಳಾಗಿದೆ. ಇಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಯಾವ ರೀತಿಯಾಗಿ ನಾವು ಆಗ ಮಾಡ್ಬೇಕಾದಂತಹ ಕೆಲಸಗಳು ಏನು, ಮತ್ತೊಂದ್ ಕಡೆ ಇನ್ನೊಂದ್ ರಿಕವರಿ ಮಾಡುವಂತಹ ವಿಚಾರ ಹೇಗೆ ಅಂತ ಹೇಳಿ.
ಸೊ ಇಮಿಡಿಯೇಟ್ ಆಗಿ ಮಾಡ್ಬೇಕು ಅಂತಾದ್ರೆ ಗಾಡಿಲಿ ನಿಮ್ದು ಯಾವ್ದೇ ವ್ಯಾಲ್ಯೂಯಬಲ್ ಥಿಂಗ್ಸ್ ಏನಿದೆ, so original documents, papers, insurance copies ಅಥವಾ ಬೇರೆ ಏನಾದ್ರು ಆಫೀಸ್ಗೆ ಸಂಬಂಧಪಟ್ಟಿರುವಂತದ್ದು ಏನೇನಿದೆ, ಸೊ ಅದನ್ನ ಮೊದ್ಲು ನೀವು ಅದನ್ನ ತೆಗಿಬೇಕಾಗುತ್ತೆ.
hmm ಹ್ಮ್
ಸೊ ಯಾಕಂದ್ರೆ ನೀರಲ್ಲಿ ಮುಳುಗೋಯ್ತು ಅಂದ್ರೆ ಮತ್ತೆ ನಿಮ್ಗೆ ಏನು ಸಿಗಲ್ಲ.
ಹ್ಮ್ ಹೌದು.
ಸೊ ಆತರ ಆ ಆ ಒಂದು ಸಂದರ್ಭದಲ್ಲಿ ಅದನ್ನ ಏನಿದೆ ನೀವು ಅವಾಯ್ಡ್ ಮಾಡ್ಕೊಳ್ಳಿ.
ಹ್ಮ್
ಸೊ ಗಾಡಿಲಿ ಏನೇ ವ್ಯಾಲ್ಯೂಯಬಲ್ ಥಿಂಗ್ಸ್ ಇದ್ರು ಏನೇ ಇತ್ತಿತ್ತು ಅದನ್ನ ರಿಮೂವ್ ಮಾಡ್ಕೊಬೇಕು.
ಹ್ಮ್
ಸೊ ಇದನ್ನ ನಂತರ ನೀವು ತಗೊಳ್ಬೇಕು ಅಂತಾದ್ರೆ ಇದನ್ನ ಹೆಂಗ್ ರೆಡಿ ಮಾಡೋದಪ್ಪ ಏನು ಅಂತ ಅಂದ್ರೆ, ನಿಮ್ದು ಯಾವ್ದೋ ಬ್ರ್ಯಾಂಡ್ ವೆಹಿಕಲ್ ಆಗಿದ್ರು ಅದಕ್ಕೆ ಡೀಲರ್ಶಿಪ್ ಇರುತ್ತೆ.
ಹ್ಮ್ ಹೌದು. ಹ್ಮ್
ಸೊ ಡೀಲರ್ಶಿಪ್ ಗೆ ನೀವು ಕನ್ಸಲ್ಟ್ ಮಾಡಿದ್ರೆ ಅವ್ರು ಅದಕ್ಕೆ ಗಾಡಿನ ಯಾವ್ದೇ ರೀತಿಯಾಗಿ ಆಫ್ ಆಗಿದೆ ಅಂದಿದ ತಕ್ಷಣ ನೀವು ಅದನ್ನ ಗಾಡಿ ಸ್ಟಾರ್ಟ್ ಮಾಡ್ಕೊಳಕ್ ಆಗಲ್ಲ.
ಹ್ಮ್
ಸೊ ನೀವ್ ಏನ್ ಮಾಡ್ಬೇಕಾದ್ರೆ ಟೋ ಮಾಡ್ಬೇಕಾಗತ್ತೆ. ಸೊ ನಿಮ್ದು ಡೀಲರ್ಶಿಪ್ ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಟೋಯಿಂಗ್ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಹ್ಮ್
ಸೊ ಅಲ್ಲಿಂದ ಗಾಡಿನ ಟೋ ಮಾಡ್ಕೊಂಡ್ ಬಂತು ಅಂದ್ರೆ ಗಾಡಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಎಲ್ಲಾ ಗಾಡಿಗೂ ಇನ್ಶೂರೆನ್ಸ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಸೊ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋ ಮುಖಾಂತರ ಸೊ ನೀವು ಗಾಡಿದು ಏನಿದೆ ನಿಮ್ಗೆ ಏನ್ ನಷ್ಟ ಆಗಿದೆ ಅದನ್ನ ರಿಕವರಿ ಮಾಡ್ಕೊಬಹುದು.
ಓಕೆ, ಕೊನೆಯದಾಗಿ ಮಳೆಗಾಲದಲ್ಲಿ ವಾಹನ ಚಲಾಯಿಸುವವರಿಗೆ, ವಾಹನ ಸವಾರರಿಗೆ ಏನ್ ಸಲಹೆ ಕೊಡ್ತೀರಿ?
ಸೊ ನಾನ್ ಹೇಳೋದಂತ ಅಂದ್ರೆ ತುಂಬಾ ಸೇಫ್ ಆಗಿ ರೋಡ್ ನ ನಾವು ಜಡ್ಜ್ಮೆಂಟ್ ತಗೋಬೇಕು. ಗಾಡಿ ಯಾವ ರೋಡಲ್ಲಿ ಹೋದಾಗ ಹೆಂಗಿರುತ್ತೆ, ಯಾವ ರೂಟ್ ಅಲ್ಲಿ ಹೆಂಗಿರುತ್ತೆ ಅನ್ನೋದು. ಇನ್ ಕೆಲವೊಂದು ಏನು ಅಂತಂದ್ರೆ ನೀರಿನ ಪ್ರಮಾಣ ಎಲ್ಲಿ ಇದೆ, ನೀರು ಇದೆ ಅಂದ್ರೆ ನಾವು ಮುಂಚಿತವಾಗಿ ಗಾಡಿನ ನಿಲ್ಲಿಸಿ ಆ ನೀರಿನ ಅಂತ ಪ್ರಮಾಣ ಕಮ್ಮಿಯಾಗಿ ಆದ್ಮೇಲೆ ನಾವು ಚಲಾಯಿಸೋದ್ರಲ್ಲಿ ತುಂಬಾ ಉತ್ತಮ ಇರುತ್ತೆ. ಕೆಲವೊಂದು ಟೈಮ್ ಎಮರ್ಜೆನ್ಸಿ ಇರುತ್ತೆ, ಕೆಲವೊಂದು ಯೂತ್ಸ್ ಗೆ ಓವರ್ ಕಾನ್ಫಿಡೆನ್ಸ್ ಅನ್ನೋದಿರುತ್ತೆ. ಸೊ ಹೋಗೋಣ ಏನು ಆಗಲ್ಲ ಆತರ ಅಂತ. ಈ ತರ ಆದಾಗ್ಲೇ ಕೆಲವೊಂದು ಅನಾಹುತಗಳು ಸಂಭವಿಸುವಂತ ಸನ್ ಸಾಧ್ಯತೆಗಳು ತುಂಬಾ ಇದಾವೆ. ಸೊ ಹೇಳೋ ಪ್ರಕಾರ ಅಂದ್ರೆ ಮಳೆ ನೀರು ಯಾವ ಪ್ರಮಾಣದಲ್ಲಿದೆ, ಅದು ಎಷ್ಟಿದೆ ಅನ್ನೋದನ್ನ ತಿಳ್ಕೊಂಡು ನಾವು ಓಡಿಸೋದ್ರಲ್ಲಿ ಚಲಾಯಿಸೋದ್ರಲ್ಲಿ ಯಾವುದೇ ರೀತಿ ತೊಂದ್ರೆ ಆಗಲ್ಲ. ಸೊ ಕೆಲವೊಂದು ನಾವು ಹೊಸ ಜಾಗ, ಹೊಸ ರೋಡ್ಗಳು ಇರ್ತವೆ, ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರ್ ತುಂಬಿಕೊಂಡಿರ್ತವೆ, ಹೆಂಗಿರುತ್ತೆ, ಯಾವ ತರ ಇರುತ್ತೆ ಅಂತ ನಮ್ಗೆ ಗೊತ್ತಿರಲ್ಲ. ಅಂತ ಜಾಗಗಳಿಗೆ ಖಂಡಿತವಾಗ್ಲೂ ಗಾಡಿನ ನಿಲ್ಲಿಸ್ಬಿಟ್ಟು ಒಂದ್ ಹತ್ ನಿಮಿಷನ ಅರ್ಧ ಗಂಟೆನ ವೆಯ್ಟ್ ಮಾಡಿ ಹೋಗೋದು ತುಂಬಾ ಉತ್ತಮ ಅಂತ ನಾನು ಹೇಳ್ತೀನಿ.
ಓಕೆ, ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ. ನಮ್ಮ ವಾಹನ ಸವಾರರು ಯಾರ್ಯಾರು ವಾಹನ ಚಲಾಯಿಸ್ತಾರೆ ನೀರಿನಲ್ಲಿ ಅಥವಾ ಮಳೆ ಬರುವಂತಹ ಸಂದರ್ಭದಲ್ಲಿ, ಅವರ ಜೊತೆಗೆ ಪ್ರಯಾಣಿಕರು ಕೂಡ ಆ ಏನು ಇರ್ತಾರೆ ವಾಹನದಲ್ಲಿ, ಅಂತವರು ಕೂಡ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದಿರಿ. ಈ ಎಲ್ಲ ಸಲಹೆಗಳನ್ನ ನಮ್ಮ ವೀಕ್ಷಕರು ಗಮನದಲ್ಲಿ ಇಟ್ಟುಕೊಂಡು ಮಳೆಗಾಲದಲ್ಲಿ ವಾಹನ ಚಲಾಯಿಸ್ತಾರೆ, ವಾಹನದಲ್ಲಿ ಹೋಗ್ತಾರೆ ಅಂತ ಅಂದ್ಕೊಳ್ತೀನಿ.
ಹೌದು. ಹೌದು.
Thank you so much ನಿಮ್ಮ ಈ ಎಲ್ಲಾ ಸಲಹೆಗೆ. ನೋಡಿದ್ರಲ್ಲ, ಮಳೆಗಾಲದಲ್ಲಿ ಯಾವ ರೀತಿಯಾಗಿ ವಾಹನ ಚಲಾಯಿಸಬೇಕು, ಅಂತಹ ಸಂದರ್ಭದಲ್ಲಿ ಮಳೆ ನೀರು ಬಂದಿದೆ, ರೋಡಲ್ಲಿ ಇದೆ ಅಂತ ಹೇಳಿದ್ರೆ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ನೋಡಿದ್ರಲ್ಲ. ಹಾಗಾಗಿ ತುಂಬಾ ಸೇಫ್ ಆಗಿ, ಕೇರ್ಫುಲ್ ಆಗಿ ನಿಮ್ಮ ವಾಹನವನ್ನ ಚಲಾಯಿಸಿ. Thank you so much ಎಲ್ರಿಗೂ.